ಕಾರ್ಪೊರೇಷನ್ಗೆ ಕೊಟ್ಟಂಥ ಜಾಗ ಹಂತ ಹಂತವಾಗಿ ಹಂತ ಹಂತವಾಗಿ ಕೆಲವರೆಲ್ಲ ಹಾಕ್ಕೊಂಡಿದ್ದಾರೆ. ಕೆಲವರು ದುಡ್ಡು ಕಲೆಕ್ಟ್ ಮಾಡಿಬಿಟ್ಟು ಹಾಕಿದ್ದಾರೆ ಅನ್ನೋ ಮಾಹಿತಿ ಕೂಡ ನಮಗಿದೆ. ಅವ್ರ ಮೇಲೆ ಕಾನೂನು ರೀತಿ ಕ್ರಮ ನಮ್ಮ ಅಧಿಕಾರಿಗಳು ಐಡೆಂಟಿಫೈ ಮಾಡಿ ಅವ್ರ ಮೇಲೆ ಕ್ರಮ ಕೈಗೊಳ್ತಾರೆ. ಕೆಲವು ದಾಖಲೆಗಳು ಕೂಡ ತಿರ್ಚಿದ್ದಾರೆ ಅಂತ ಕೂಡ ಕೂಡ ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಆದರೆ ಮಾನವೀಯತೆ ದೃಷ್ಟಿಯಿಂದ ಮುಖ್ಯಮಂತ್ರಿಗಳ ಒನ್ ಲ್ಯಾಕ್ ಹೌಸಿಂಗ್ ಸ್ಕೀಮ್ ಇದೆ. ನಮ್ಮ ಜಮೀರ್ ಅವ್ರಿಗೆ ಜವಾಬ್ದಾರಿಯನ್ನು ನಾವು ವಹಿಸಿದ್ದೀವಿ. ಬಿ ಬಿ ಎಂ ಪಿಯಿಂದ ಐದು ಲಕ್ಷ ರೂಪಾಯಿ ನಾವು ಅವ್ರಿಗೆ ಪ್ರತಿಯೊಬ್ಬರಿಗೂ ಯಾರಿಗಿಲ್ಲ ಅದನ್ನು ಹುಡುಕಿ, ಕೆಲವರೆಲ್ಲ ಸ್ಕೀಮ್ನಲ್ಲಿ ಕೆಲವ್ರಿಗೆ ಏನಾಗಿದೆ, ಕೆಲವು ಮನೆ ಇದ್ದರೂ ಕೂಡ ಬಂದು ಕೆಲವು ಸೇರ್ಕೊಂಡಿರ್ತಾರೆ.
ಸ್ಕೀಮ್ನಲ್ಲಿ ಸ್ಕೀಮ್
ಯಾರೂ ಮನೆ ಇಲ್ಲದೆ ಯಾರೂ ಹುಟ್ಟಿಲ್ಲ, ಎಲ್ಲರಿಗೂ ಎಲ್ಲೆಲ್ಲೋ ಮನೆಗಳಿರ್ತವೆ. ಉದ್ಯೋಗಕ್ಕೋಸ್ಕರ ಬೆಂಗಳೂರಿಗೆ ಬಂದು ಸೇರ್ಕೊಂಡಿರ್ತಾರೆ. ಕೆಲವರೆಲ್ಲ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ, ಬಾಡಿಗೆ ಅಂತ ಅಂದ್ಬಿಟ್ಟು ಬಂದು ಸೇರ್ಕೊಂಡಿದ್ದಾರೆ. ಬಾಡಿಗೆ ಅಂತ ಅಂದ್ಬಿಟ್ಟು ಗೌರ್ಮೆಂಟ್ ಜಾಗದಲ್ಲೇ ಕೂಡ ಕೆಲವರು ಅಗ್ರಿಮೆಂಟು ಮಾಡಿಕೊಟ್ಟಿದ್ದಾರೆ. ಅಂಥ ದಾಖಲೆಗಳೆಲ್ಲ ನಮ್ಮ ಹತ್ರ ಇದೆ. ಅದಕ್ಕೆ ಈಗಾಗಲೇ ನಮ್ಮ ಅಧಿಕಾರಿಗಳಿಗೆ ಪ್ರತಿಯೊಬ್ಬರಿಗೂ ಇಂಡಿವಿಜುವಲ್ ಕೇಸಸ್ ನೋಡ್ಕೊಳ್ಳಿ ಅಂತ ಹೇಳಿದ್ದೀವಿ. ಟೆಂಪ್ರರಿಯಾಗಿ ಅವ್ರಿಗೆ ಇರಲಿಕ್ಕೂ ಕೂಡ ಬೇರೆ ವ್ಯವಸ್ಥೆಯನ್ನು ಮಾಡಿಕೊಡೋಕ್ಕೆ ನಾವು ಸಜ್ಜಾಗಿದ್ದೀವಿ. ಊಟ ಕೊಡ್ತೀವಿ, ಜಾಗ ಕೊಡ್ತೀವಿ. ಈ ಮಧ್ಯದಲ್ಲಿ ನೆಕ್ಸ್ಟ್ ತ್ರೀ ಡೇಸು ನಮ್ಮ ಹೌಸಿಂಗ್ ಡಿಪಾರ್ಟ್ಮೆಂಟವರು ಅದನ್ನು ಪ್ರತಿಯೊಂದು ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಕಾರ್ಪೊರೇಷನವರು ಎಲ್ಲ ಸೇರಿ ಪ್ರತಿಯೊಂದು ಕೇಸು ಐಡೆಂಟಿಫಿಕೇಷನ್ ಮಾಡ್ತಾರೆ. ಅವ್ರ ವೋಟರ್ ಲಿಸ್ಟ್ ನೋಡ್ತಾರೆ, ಆಧಾರ್ ಕಾರ್ಡ್ ನೋಡ್ತಾರೆ, ಎಲ್ಲಿಂದ ಬಂದಿದ್ದಾರೆ ಅಂತ ಚೆಕ್ ಮಾಡ್ತಾರೆ. ಚೆಕ್ ಮಾಡಿಕೊಂಡು ಅವ್ರಿಗೊಂದು ಆಲ್ಟರ್ನೇಟಿವ್ ಪರ್ಮನೆಂಟ್ ವಸತಿ ಕೊಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ. ನಮ್ಮಲ್ಲೊಂದು ಸ್ಕೀಮ್ ಇದೆ, ಯಾರ್ಯಾರಿಗೆ ಮನೆ ಇಲ್ಲ, ಸೈಟ್ ಇಲ್ಲ ಅಂತ ಕೊಡಬೇಕು ಅಂತಿದೆ. ಜಿನೈನ್ ಕೇಸಸ್ಗೆಲ್ಲ ನಾವು ಕೊಡ್ತೀವಿ. ಈಗಾಗಲೇ ಮುಂದಕ್ಕೆ ಕೃಷ್ಣ ಬೈರೇಗೌಡರು ಮಾತಾಡಿದ್ದಾರೆ. ಯಾಕೆಂದರೆ ಲೋಕಲ್ ಎಮ್ ಎಲ್ ಎ ಅವರೇ ಚೇರ್ಮನ್ ಇರ್ತಾರೆ. ಆಶ್ರಯ ಸಮಿತಿಗೆ ಯಾರಿಗೆ ಒಬ್ರಿಗೆ ಮನೆ ಕೊಡಬೇಕಾದ್ರೆ ಅವ್ರು ಅಪ್ರೂವ್ಮೆಂಟ್ ಕೊಡಬೇಕಾಗ್ತದೆ. ಅವರು ಕೂಡ ಮಾನವೀಯತೆ ದೃಷ್ಟಿಯಿಂದ ಅಂಥವ್ರಿಗೆಲ್ಲ ಕೊಡಿ ಅಂತ ಹೇಳಿದ್ವಿ. ಆದರೆ ನಾವು ಇಲ್ಲಿಗಲ್ ಕನ್ಸ್ಟ್ರಕ್ಷನ್ನ ಎನ್ಕರೇಜ್ ಮಾಡೋದಿಲ್ಲ. ಇಲ್ಲಿಗಲ್ ಎನ್ಕ ಎನ್ಕರೇಜ್ ಮಾಡಿದಂಥವ್ರಿಗೆ, ಇಲ್ಲಿಗಲ್ ಮಾಡಿದಂಥವ್ರಿಗೆ ಕಾನೂನು ರೀತಿ ಕ್ರಮ ಕೈಗೊಳ್ಳೋಕ್ಕೆ ಈಗಾಗಲೇ ಮುಖ್ಯಮಂತ್ರಿಗಳು ಆದೇಶವನ್ನು ಅಧಿಕಾರಿಗಳು ಕೊಟ್ಟಿದ್ದಾರೆ. ಯಾರಿಗೂ ನಿರ್ದಾಕ್ಷಿಣ್ಯವಾಗಿ ನಾವು ಎಂಟರ್ಟೈನ್ ಮಾಡಲ್ಲ. ಬೆಂಗಳೂರಲ್ಲಿ ಆದಷ್ಟು ಇಂಥ ಸ್ಲಮ್ಗಳು ಬರಲಿಕ್ಕೆ ನಾವು ಬಿಡೋದಿಲ್ಲ. ಇದು ಲ್ಯಾಂಡ್ ಫಿಲ್ ಸೈಟ್, ಇದು ವೆರಿ ಡೇಂಜರಸ್ಸು, ಯಾರು ಅಲ್ಲಿ ಇರಲಿಕ್ಕೆ ಆಗೋದಿಲ್ಲ. ಲೀಚೆಟ್ ಇರೋಂಥ ಒಂದು ಜಾಗ ನಾನೇ ಸ್ಪಾಟಲ್ಲಿ ನೋಡಿದ್ದೀನಿ. ಇನ್ನೂರು ಅಡಿ ಒಳಗಡೆ ಇನ್ನೂ ನೀರಿದೆ, ಪಕ್ಕದಲ್ಲೂ ನೀರಿದೆ. ಹದಿನೈದು ಎಕರೆನ ಈಗಾಗಲೇ ಸರ್ಕಾರದವರು ಸ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟವರು ಕಾರ್ಪೊರೇಷನ್ಗೆ ಅದನ್ನು ಸಾಲಿಡ್ ವೇಸ್ಟ್ ಮ್ಯಾನೇಜ್ ಮ್ಯಾನೇಜ್ಮೆಂಟ್ ವಿಚಾರಕ್ಕೆ ಕೊಟ್ಟಂಥ ಜಾಗ ಇದು. ಆದ್ದರಿಂದ ಅಲ್ಲಿ ನೋಡಿ ಸುತ್ತಮುತ್ತಲು ಪರಿಸರನ ಕಾಪಾಡಲಿಕ್ಕೋಸ್ಕರ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಬಟ್ ಇವತ್ತು ನಾವು ಬೇರೆಯವ್ರಿಗೆ ನಾವು ರಾಜಕಾರಣ ಮಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ. ನಾವು ನಮಗೆ ನಮ್ಮ ವರಿಷ್ಠ ನಾಯಕರು ಈ ರೀತಿ ಬರ್ತಾಯಿದೆ ನೋಡಿ ಅಂತೇಳಿ ನಮಗೆ ಸ್ವಲ್ಪ ಸಲಹೆಗಳನ್ನು ಕೊಟ್ಟಿದ್ದಾರೆ, ನೋಡಿ ಇದನ್ನು ರಾಜಕಾರಣ ಮಾಡ್ತಾಯಿದ್ದಾರೆ ಅಂತ. ಅದಕ್ಕೆ ಮುಖ್ಯಮಂತ್ರಿಗಳು ಇದ್ರ ಗಮನ ಹರಿಸಿ ಮುಂದಕ್ಕೆ ಇದನ್ನು ಯಾವ ರೀತಿ ಬರಬಾರ್ದು ಅನ್ನೋ ದೃಷ್ಟಿಯಿಂದ, ಮಾನವೀಯತೆ ದೃಷ್ಟಿಯಿಂದ ಅವ್ರಿಗೆಲ್ಲ ಒಳ್ಳೆ ಮನೆಗಳನ್ನು ಕೊಡಬೇಕು, ಯಾರಿಗಿಲ್ಲ ಅಂಥವ್ರು ಮಾತ್ರ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಸೊ ಅವ್ರಿಗೆ ಮಿಕ್ಕಿದವ್ರಿಗೆ ಸರ್ಕಾರದಿಂದ ನಾವು ಕೆಲವು ಸಬ್ಸಿಡಿಗಳು ಕೂಡ ಇದೆ, ಒಂದೂವರೆ ಲಕ್ಷ ಕೊಡೋದಿದೆ ಸಹ. ಅವರು ಕೂಡ ಒಂದು ಎರಡು ಲಕ್ಷ, ಒಂದು ಲಕ್ಷ ಅಷ್ಟು ಅವರು ಕಟ್ಟಬೇಕಾಗ್ತದೆ. ಅಂಥದಕ್ಕೆ ಜಮೀರವರು ಅವ್ರಿಗೆ ಸಾಲ ಕೊಡಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಇದು ನಮ್ಮ ಸರ್ಕಾರದ ಸದ್ಯಕ್ಕೆ ಪ್ಲಾನು. ಇಲ್ಲಿಗೆ ನಾವು ನಿಲ್ಲಿಸ್ತೀವಿ. ಬಟ್ ಆಫೀಸರ್ಸ್ಗೆ ನಮ್ಮ B N T P officers ಇದ್ದಾರೆ, ನಮ್ಮ ಕಾರ್ಪೊರೇಷನ್ ಆಫೀಸರ್ಸ್ ಇದ್ದಾರೆ, ರೆವಿನ್ಯೂ ಆಫೀಸರ್ಸ್ ಎಲ್ಲರೂ ಕೂಡ ಇಂಥ ಕಡೆ ಎಲ್ಲೆಲ್ಲಿ ಸರ್ಕಾರಿ ಜಾಗ ಇದೆ ಇನ್ನು ಮುಂದಕ್ಕೆ ನಾವೆಲ್ಲ ಐಡೆಂಟಿಫೈ ಮಾಡಿ ಇದಕ್ಕೆ ನಮ್ಮ ಸರ್ಕಾರಿ ಆಸ್ತಿಗಳನ್ನು ರಕ್ಷಣೆ ಮಾಡಲಿಕ್ಕೆ ನಾವು ಕ್ರಮವನ್ನು ಕೈಗೊಳ್ತೀವಿ. ಇದು ಸರ್ಕಾರದ ತೀರ್ಮಾನ.
So you're, tra- so you're traveling to Kerala, will you be giving a befitting reply there?
No, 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 that is not, that is a different case.
ಕರ್ನಾಟಕದ ಆಡಳಿತದಲ್ಲಿ
ಆಯ್ತು ನಡೀರಪ್ಪ, ಅವೆಲ್ಲ ಮಾತಾಡೋಣ ನಡೀರಿ.
Sir, sir, Karnataka
ಏ,
ಇಂಗ್ಲೀಷಲ್ಲಿ ಕೊಟ್ವಿಲ್ಲ.
ಇಂಗ್ಲೀಷ್ನಲ್ಲಿ ಹೇಳಿದ್ವಲ್ಲಯ್ಯ.
C M sir, C M sir, ಕರ್ನಾಟಕದ ಆಡಳಿತದಲ್ಲಿ ಕೆ ಸಿ ವೇಣುಗೋಪಾಲ್
C
ಒಂದು ನಿಮಿಷ.
ಅವರು ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ ಅಂತ BJP ನಾಯಕರೆಲ್ಲರೂ ಕೂಡ ಟೀಕಾ.
ನೋಡಯ್ಯ, is our leader.
B J ಪಿಯವರು
ಒಂದು ನಿಮಿಷ ಇರಿ sir. Is our leader, is our general secretary. He has all rights to advise us. If anything is wrong, something's come in the national arena, is a duty. If we are doing anything, if he feels that is, he has every right to advise us. There is nothing wrong in advising a political party. It is a national party. We look at a national perspective. For humanitarian ground, for the poor people, we are there to help the people.
ಅಂದೆ ಕಡೆ.
They have guided us in various aspects. Today also they will guide, tomorrow also they will guide. There is nothing there. They are not interfering in our administration.
ಏ ಆಯ್ತು ಬಿಡಪ್ಪ, ಈಗ ಇಂಗ್ಲೀಷಲ್ಲಿ ತಗೊಂಡಿದ್ದು ಸಾಕ್ತಾನೆ ಹೇಳಿದ್ದಾರೆ.
ನಡೀರಿ, ಆಯ್ತು
ಏ
ಆಯ್ತು, ನಾಳೆ
ಏ
ಅವರು ಡೈರೆಕ್ಟರ್
ಮಾತಾಡೋಣ ನಡೀರಿ.
ಅವ್ರದ್ದೇನಿದ್ರಿ,
ಮಾಡಿರಲ್ಲ ರೀ, ಅವ್ರು ನಮ್ಮ ಜೊತೆ ಚರ್ಚೆ ಮಾಡಿದ್ದಾರೆ. ಆಲ್ಟರ್ನೇಟಿವ್ ಆಗಿ ಅವ್ರಿಗೆ ಯಾರು ವ್ಯವಸ್ಥೆ ಮಾಡಿ ಅಂತ ಹೇಳಿದ್ರು ಅಷ್ಟೇ. ನಮಗೆ ಡೈರೆಕ್ಷನ್ ಕೊಟ್ಟಿಲ್ಲ ಅಥವಾ ಅವರು ಹಿಂಗೇ ಮಾಡಬೇಕು ಅಂತ ಹೇಳಿಲ್ಲ ನಮಗೆ. It is the decision of the government.
ಅವ್ರು ಈ ಥರ ಆಗಿದೆ ನೋಡಿ ಅಂದೇನೋ ಸಿ ಎಂ ಮಾತು ಕೊಟ್ಟು ಬಂದಿದ್ರು, ಆಲ್ಟರ್ನೇಟ್ ಮಾಡ್ತೀನಿ ಅಂತ ಅಷ್ಟೇ ಮಾಡಿದ್ದಾರೆ.
ಆಲ್ಟರ್ನೇಟಿವ್ ಮಾಡ್ತೀವಿ ಅಂತ ಹೇಳಿದ್ದು, ಮಾಡ್ತೀವಿ ಅಷ್ಟೇ.